ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ಈ ತವರೂರ ದಾರಿ ಮತ್ತು ತವರೂರು ಈ ಹೆಣ್ಮಕ್ಳಿಗೆ ಭಾರಿ ಇಷ್ಟಪಡುವಂಥ ಒಂದು ಜಾಗ ಅಂತ ಹೇಳ್ಬೋದು. ಎಷ್ಟೇ ತವರೂರನ್ನು ವರ್ಣಿಸಿದರೂ ಇನ್ನೂ ಕಡಿಮೆ ಅನ್ನುವಷ್ಟು ವರ್ಣಿಸೋದಕ್ಕೆ ಇರುತ್ತೆ. ಹಾಗೆ ನಾನು ಮಲೆನಾಡಲ್ಲಿ ಹುಟ್ಟಿರೋದ್ರಿಂದ ಇನ್ನಷ್ಟು ಸಂತೋಷ ಪಡುವ ವಿಚಾರ ಅಂತ ಹೇಳ್ಬೋದು. ಯಾಕಂತಂದರೆ ನೀವು ಕಣ್ಣು ಹಾಯಿಸಿದಷ್ಟು ದೂರನೂ ಹಚ್ಚ ಹಸಿರೇ ತುಂಬಿಕೊಂಡಿರುತ್ತೆ. ಅದ್ರ ಜೊತೆಗೆ ಸೂರ್ಯನೂ ಕೂಡ ಪರ್ಮಿಷನ್ ಕೇಳ್ಕೊಂಡು ಬರಬೇಕು ಅನ್ನೋ ಜಾಗ ಅಂತಿದ್ರೆ ಅದು ನಮ್ಮ ಮಲೆನಾಡು ಮಾತ್ರ. ಯಾಕಂತಂದರೆ ಸುತ್ತಲೂ ಕಾಡು ತುಂಬಿರೋದ್ರಿಂದ ಸೂರ್ಯನಿಗೂ ಕೂಡ ಬೇಗ ಬರೋದಕ್ಕಾಗಲ್ಲ ನಮ್ಮೂರಿಗೆ. ಅಂಥದ್ದೊಂದು ಸುಂದರವಾದ ಸ್ವರ್ಗ ಅಂದರೆ ನಮ್ಮ ಮಲೆನಾಡೆ ಅಂತ ಹೇಳ್ಬೋದು. ನಮ್ಮೂರಲ್ಲಿ ದಾರಿ ಹೆಂಗಿರ್ತಾವಂತಂದರೆ ಅಂಕು ಡೊಂಕಾಗಿ ಒಯ್ಯಾರವಾಗಿ ಹೋಗ್ತಾ ಇರ್ತವೆ. ನಾವೇನಾದರೂ ಪೇಟೆ ಕಡೆ ಇದ್ದರೆ ನಮಗೆ ನೋಡೋಕ್ಕೆ ಸಿಗೋದು ಒಂದೇ ರೋಡಲ್ವಾ, ಬರೀ ಟಾರ್ ರೋಡು. ಆದರೆ ನಮ್ಮೂರಿಗೆ ಬಂದರೆ ಹಾಗಲ್ಲ, ಒಂದು ಕಡೆ ಒಂದಷ್ಟು ದೂರಕ್ಕೆ ಟಾರ್ ರೋಡ್ ಕಂಡ್ರೆ ಮತ್ತೊಂದಷ್ಟು ದೂರಕ್ಕೆ ಬರೀ ಜಲ್ಲಿ ರೋಡ್ ಇರುತ್ತೆ. ಕೆಲವೊಂದು ಕಡೆ ಮಣ್ಣಿನ ರೋಡು, ಹಾಗೆ ಕಾಲ್ದಾರಿ, ಜೊತೆಗೆ ಹಳ್ಳ ದಾಟ್ಕೊಂಡು ಹೋಗೋದು, ಒಂದು ಊರಿಂದ ಒಂದು ಊರಿಗೆ ಸಂಪರ್ಕ ಆಗುವಂಥದ್ದು, ಇದು ಕೂಡ ಸರ್ವೇ ಸಾಮಾನ್ಯವಾಗಿ ಕಾಣಕ್ಕೆ ಸಿಗೋದು ನಮ್ಮ ಮಲೆನಾಡಿನಲ್ಲಿ ಅಂತ ಹೇಳ್ಬೋದು. ಹಾಗೆ ಆ ದಾರಿಲಿರೋ ನೆನಪು ತುಂಬಾ ಅಂತ ಹೇಳ್ಬೋದು. ಯಾಕಂದರೆ ಈ ದಾರಿಯಲ್ಲೇ ನಾವು ಮೂರು ಕಿಲೋಮೀಟ್ರ್ ನಡ್ಕೊಂಡೋಗಿ ಆಮೇಲೆ ಶಾಲೆಗೆ ಹೋಗ್ತಾ ಇದ್ವು. ಹಾಗೆ ಪೇಟೆ ಸಂಪರ್ಕ ಮಾಡಬೇಕಂದ್ರೂ ನಮಗೆ ಇಲ್ಲಿಂದ ಮೂರು ಕಿಲೋಮೀಟ್ರ್ ನಡ್ಕೊಂಡೋಗಿ ಆಮೇಲೆ ಬಸ್ಸಿಗೆ ಹೋಗಬೇಕು. ಈಗಲೂ ಕೂಡ ಹಾಗೆ ಇದೆ. ಆದ್ರೂ ಮಲೆನಾಡಿನ ಹಳ್ಳಿಗಳು ಪೇಟೆ ಸಂಪರ್ಕದಿಂದ ಸ್ವಲ್ಪ ದೂರ ಇದ್ರೂ ಅಲ್ಲಿನ ಜೀವನನೇ ತುಂಬ ಚಂದ ಕಣ್ರಿ. ಯಾಕಂತಂದರೆ ಬೆಳಿಗ್ಗೆನೆ ಅಲ್ಲಿಯ ಚುಮು ಚುಮು ಚಳಿಗೆ ಎದ್ದುಬಿಟ್ಟು ಒಂದು ಲೋಟ ಕಾಫಿ ಕುಟ್ಕೊಂಡು ತೋಟದ ಕಡೆ ಗದ್ದೆ ಕಡೆ ಒಂದು ರೌಂಡ್ ಹೊಡ್ಕೊಂಬಂದುಬಿಟ್ರೆ, ನಂತರ ಹಸುಗಳಿಗೆಲ್ಲ ಅಕ್ಕಚ್ಚಿ ಕೊಟ್ಬಿಟ್ಟು ಮತ್ತು ಗುಡ್ಡಕ್ಕೆಲ್ಲ ಹೊಡೆದ್ಬಿಟ್ರೆ ಆವತ್ತಿನ ಕೆಲಸ ಒಂದು ಸಲದ ಮುಗ್ದಂಗೆ ಆಯ್ತು. ಆಮೇಲೆ ಮಾಮೂಲಿಯಾಗಿ ತಿಂಡಿ ತಿನ್ಕೊಂಡು ಗದ್ದೆಗೆ ಹೋಗೋರು ಗದ್ದೆಗೆ ಹೋಗ್ತಾರೆ, ಕೆಲ್ಸಕ್ಕೆ ಹೋಗೋರು ಕೆಲ್ಸಕ್ಕೆ ಹೋಗ್ತಾರೆ. ಆಮೇಲೆ ಸಂಜೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದ್ರ ಮೇಲೆ ಒಬ್ಬರು ಮನೆಗೆ ಒಬ್ಬರು ಹೋಗ್ತೀವಿ, ಮಾತಾಡಿಸ್ತೀವಿ, ಅವ್ರು ನಮ್ಮ ಮನೆಗೆ ಬರ್ತಾರೆ, ನಾವು ಅವ್ರ ಮನೆಗೆ ಹೋಗ್ತೀವಿ, ಕಷ್ಟ ಸುಖ ಎಲ್ಲ ಹಂಚ್ಕೊಳ್ತೀವಿ. ಈ ರೀತಿ ಜೀವನ ತುಂಬ ಚೆನ್ನಾಗಿ ಅಲ್ಲಿ ಸಾಗುತ್ತೆ ಅಂತಲೇ ಹೇಳ್ಬೋದು. ಇಂಥ ಒಂದು ಹಳ್ಳಿಯ ಜೀವನ ನಡೆಸಿದವ್ರಿಗೆ ಮಾತ್ರ ಗೊತ್ತು ಹಳ್ಳಿಯಲ್ಲಿ ಬದುಕೋದು ಎಷ್ಟು ಸುಂದರವಾಗಿರುತ್ತೆ ಅಂತೇಳಿ. ಹೀಗೆ ನಮ್ಮ ತವರೂರನ್ನು ವರ್ಣಿಸ್ತಾ ಹೋದರೆ ತುಂಬಾ ಇದೆ. ಇನ್ನೊಂದು ಸಲ ನಾನು ನಿಮಗೆ ಸಿಗ್ತೀನಿ ಮಾತಾಡೋಕ್ಕೆ. ಹಾಗಾದರೆ ಹೋಗಿ ಬರಲೇನ್ರಿ? ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ.